ಮುಗಿಯದ ರಸ್ತೆ ಕಾಮಗಾರಿ, ಪುರಸಭೆಗೆ ದೌಡಾಯಿಸಿದ ವ್ಯಾಪಾರಸ್ಥರು. ಲಕ್ಷ್ಮೇಶ್ವರದ ಬಜಾರದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕೆಲಸ ಶುರುವಾಗಿ 4 ತಿಂಗಳಾದರೂ ಇನ್ನೂ ಮುಗಿದಿಲ್ಲ. ಹೀಗಾಗಿ ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತಿದೆ ಎಂದು ಬೀದಿಬದಿ ವ್ಯಾಪಾರಸ್ಥರು ಶುಕ್ರವಾರ ಪುರಸಭೆಗೆ ದೌಡಾಯಿಸಿ ಆಕ್ರೋಶ ಹೊರಹಾಕಿದರು. ರವಿ ಪುರಾಣಿಕಮಠ ಮಾತನಾಡಿ, ರಸ್ತೆ ಕಾಮಗಾರಿ ಮುಗಿಯದ ಕಾರಣ ಪ್ರತಿ ಶುಕ್ರವಾರ ಬೇರೆ ಊರುಗಳಿಂದ ಬರುವ ವ್ಯಾಪಾರಸ್ಥರು ಎಲ್ಲೆಂದರಲ್ಲಿ ಅಂಗಡಿ ಹಚ್ಚುತ್ತಿದ್ದಾರೆ. ಇದರಿಂದಾಗಿ ಉಳಿದ ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತಿದೆ. ಬೇಗನೆ ರಸ್ತೆ ಕೆಲಸ ಮುಗಿಸಬೇಕು, ಇಲ್ಲದಿದ್ದರೆ ಬಜಾರದಲ್ಲೇ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ವರದಿ ನಾಗರಾಜ ಹಣಗಿ, Prajadwanilxr.
ಇದು ರೋಡ್ ಮಾಡ್ಸಕತ್ತಿದ್ದು ಎಷ್ಟು ವರ್ಷ ಆತು, ವರ್ಷ ಆಯ್ತು ನೆನಪಿಲ್ಲ ನನಗೆ. ಮಾಡ್ಸಕತ್ತು ಭಾಳ ದಿನ ಆಯ್ತು. ಅದಕ್ಕೆ ಐತಲ್ಲ, ಇವತ್ತು ಸಮಸ್ಯೆ ಭಾಳ ಆಗೈತಿ. ದಿನ ಒಂದು ಬರೀ ಬರೋಂಥ ಗ್ರಾಹಕರಿಗಾಯ್ತು ಇವ್ರಿಗಾಯ್ತು ದಿನ ಒಂದು ತೊಂದರೆ ಆಗತ್ತೆ. ಪಾರ್ಕಿಂಗ್ ಸಮಸ್ಯೆ ಆಗತ್ತೆ, ಅಂಗಡಿಗಾರಿಗೆ ತೊಂದರೆ ಆಗತ್ತೆ, ಜನ ಬೀಳಾಕತ್ತಾರ, ಅದಾತು ಇದಾತು, ದಿನ ಒಂದು ಬರೀ ಇದೇ ಮಾಡೋದಾಗೈತಿ. ಅದಕ್ಕೆ ಇವತ್ತು ಮುನ್ಸಿಪಾಲ್ಟಿಗೆ 11 ಮಟ್ಟ ನಮ್ಮ ಅಲ್ಲಿ ಬರಕ್ಕೆ ಹೇಳೀವಿ. ಯಾರೊಬ್ರು ಬರ್ತಿರೋ ಗೊತ್ತಿಲ್ಲ, ಬಟ್ ನಾವು ಹಂಗಾರೆ ಬರಕ್ಕೆ ಹೇಳೀವಿ. ಬರಲಿಲ್ಲ ಅಂದ್ರೆ ಇಷ್ಟು ಕೂಡ ವ್ಯಾಪಾರ ಬಂದ್ ಮಾಡ್ಕೊಂಡು ಇಲ್ಲೇ ಬರ್ತೀವಿ. ಶುಕ್ರವಾರ ಸಂತೆ ಪೂರ ಇಲ್ಲೇ ಬಂದು ಕುಂದಿರ್ತೀವಿ ಅಷ್ಟೇ ಹೇಳೋದು ನಾವು. ನಮಗೆ ದಿನಾಂಕು ಜಗಳ ಆಡೋಕೆ ಆಗಂಗಿಲ್ಲ ರೀ. ನಾವು ಮನುಷ್ಯರು ಅದೀವಿ. ವಿಚಾರ ಮಾಡಿ ಈ ಸುದ್ದಿ ಮುಟ್ಟಿಸ್ರಿ, ಅದು ಬರಕ್ಕೆ ಹೇಳಿ ಅವ್ರಿಗೆ.